ವಿರಾಜಪೇಟೆ ಸಮೀಪದ ಹೊಸಕೋಟೆ ಗ್ರಾಮದಲ್ಲಿ ಕಾವೇರಿ ಸಂಘದ ವತಿಯಿಂದ ಗ್ರಾಮದಲ್ಲಿ ಸ್ವಚ್ಛತಾ ಕಾರ್ಯ ಹಾಗೂ ಮಕ್ಕಳ ದಿನಾಚರಣೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಸಂಘದ ಅಧ್ಯಕ್ಷರು ಹಾಗೂ ಸದಸ್ಯರು ಬೆಳಿಗ್ಗೆ ಎಂಟು ಗಂಟೆಯಿಂದ ರಸ್ತೆ ಬದಿ ಮತ್ತು ಅಂಗನವಾಡಿ ಹಾಗೂ ಸರ್ಕಾರಿ ಶಾಲಾ ಆವರಣದಲ್ಲಿ ಸ್ವಚ್ಛತಾ ಕಾರ್ಯ ನಡೆಸಿ ಹನ್ನೊಂದು ಗಂಟೆಗೆ ಶಾಲೆಯಲ್ಲಿ ಹಾಗೂ ಅಂಗನವಾಡಿಯಲ್ಲಿ ಮಕ್ಕಳಿಗೆ ಕ್ರೀಡಾಕೂಟವನ್ನು ನಡೆಸಲಾಯಿತು.
ಯಾರ ಹತ್ರ ಇದೆ ಅವ್ರು ಔಟ್ ಆಯ್ತಾ? ಆಗ್ತಾ ಇರಿ, ಆಗ್ತಾ ಇರಿ. ಸ್ವಲ್ಪ ಇಲ್ಲಿ, ಸ್ವಲ್ಪ.
ಔಟ್ ಭುವನ್.
ನೀ ಔಟ್. ನೀನ್ ಹಿಂದೆ. ನೀಲಿ ಬಾ. ಇದ. ಆ ಕಡೆ ತಿರ್ಗು.
ನೆಕ್ಸ್ಟ್ ಹೋಗಪ್ಪ, ಸಾನ್ವಿ ಹೋಗು. ಬೇಗ ಬೇಗ ಹಾಕ್ಬೇಕು, ನೀಟಾಗಿ ಹಾಕ್ಬೇಕು. ವೆರಿ ಗುಡ್. ಮೆಲ್ಲೆ, ಇನ್ನೊಂದ್ಸಲ ನಿಧಾನಕ್ಕೆ ಹಾಕು.
ಕಾರ್ಯಕ್ರಮದಲ್ಲಿ ಆಗಮಿಸಿದ ಸಿಆರ್ಪಿ ಪ್ರವೀಣ್ ಅವರು ಮಾತನಾಡಿ, ಸರ್ಕಾರದ ವತಿಯಿಂದ ಈ ವರ್ಷ ಮಕ್ಕಳ ದಿನಾಚರಣೆಯಲ್ಲಿ ಪೋಷಕರ ಸಭೆ ಕರೆಯಲಾಗಿದ್ದು, ಮಕ್ಕಳ ಶಿಕ್ಷಣದ ಬಗ್ಗೆ ಅರಿವು ಹಾಗೂ ಮಾಹಿತಿ ನೀಡುವ ಕೆಲಸ ಮಾಡಲಾಗ್ತಾ ಇದೆ ಎಂದರು.
ಇದು ಬೇಕಾ? ಅದು ಮೇಲೆ ಮಾಡ್ಬೇಕಾಯ್ತು ನೀವು.
ಗ್ರಾಮಸ್ಥರೇ ಮತ್ತು ಹೊಸಕೋಟೆ ಶಾಲೆಯ ಶಿಕ್ಷಕರು ಮತ್ತು ಅಂಗನವಾಡಿ ಶಿಕ್ಷಕರು, ಈ ದಿನ ವಿಶೇಷ ಏನಂದ್ರೆ ಈ ದಿನ ಮಕ್ಕಳ ದಿನಾಚರಣೆ, ಅದ್ರ ಜೊತೆಗೆ ಮಾ ಮತ್ತೊಂದು ವಿಶೇಷವಾದಂತಹ ದಿನ ಇದು. ಯಾಕೆಂದ್ರೆ ಈ ವರ್ಷ ಕರ್ನಾಟಕ ರಾಜ್ಯಾದ್ಯಂತ ಈ ದಿನವನ್ನ ಪೋಷಕ ಮತ್ತು ಶಿಕ್ಷಕರ ಮಹಾಸಭೆಯನ್ನು ಹಮ್ಮಿಕೊಂಡಿದ್ದೇವೆ. ಇಡೀ ಕರ್ನಾಟಕ ರಾಜ್ಯದ ನಲವತ್ತಾರು ಸರ್ಕಾರಿ ಶಾಲೆಗಳಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಇದರ ವಿಶೇಷ ಏನು ಅಂತಂದ್ರೆ, ಆ ಗ್ರಾಮದ ಪೋಷಕರು ಮತ್ತು ಶಿಕ್ಷಕರು ಬಂದು ಆ ಶಾಲೆಯಲ್ಲಿ ಮಕ್ಕಳ ಪ್ರಗತಿಯನ್ನ ಪರಿಶೀಲನೆ ಮಾಡುವಂಥದ್ದು, ಸರ್ಕಾರದ ಯೋಜನೆಗಳನ್ನ ಅನುಷ್ಠಾನವನ್ನ ಯಾವ್ಯಾವ ರೀತಿ ಯೋಜನೆಗಳು ಹೊಸದು ಬಂದಿದೆ ಅನ್ನೋದನ್ನ ಅವರು ತಿಳ್ಕೊತಾರೆ, ಮಕ್ಕಳ ಪ್ರಗತಿಯನ್ನ ಅರ್ಥಕೊಳ್ತಾರೆ. ಶಿಕ್ಷಕರು ಮತ್ತು ಪೋಷಕರ ಮಹಾ ಸಂಗಮ ಆಗುತ್ತೆ. ಹಾಗಾಗಿ ಈ ದಿನ ವಿಶೇಷವಾಗಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ ನಡೀತಾ ಇದೆ. ಬೆಂಗಳೂರಿನಲ್ಲೂ ಸಹ ಮುಖ್ಯಮಂತ್ರಿಯವರು ಮತ್ತು ಶಿಕ್ಷಣ ಸಚಿವರು ಉದ್ಘಾಟನೆಯನ್ನು ಮಾಡಿದ್ದಾರೆ. ನಮ್ಮ ವಿರಾಜಪೇಟೆ ತಾಲೂಕಿನಲ್ಲೂ ಕೂಡ ಜಿ ಎಂ ಪಿ ಶಾಲೆ ವಿರಾಜಪೇಟೆಯಲ್ಲಿ ನಮ್ಮ ಮಾನ್ಯ ಶಾಸಕರು ಕೂಡ ಭಾಗವಹಿಸಿ ಕಾರ್ಯಕ್ರಮವನ್ನು ಭಾಗಿಯಾಗಿದ್ದಾರೆ ಕಾರ್ಯಕ್ರಮದಲ್ಲಿ. ಅದೇ ರೀತಿಯಾಗಿ ನಮ್ಮ ಕ್ಲಸ್ಟರ್ನಲ್ಲೂ ಕೂಡ ಎಲ್ಲ ಶಾಲೆಗಳಲ್ಲೂ ಈ ದಿನ ವಿಶೇಷವಾಗಿ ಆಯೋಜನೆ ಮಾಡಿದ್ದೀವಿ. ಪೋಷಕರು ಎಲ್ಲ ಬಂದಿದ್ದಾರೆ, ಮಕ್ಕಳ ಜೊತೆ ಬೆರ್ತಿದ್ದಾರೆ, ಸಭೆ ನಡೆದಿದೆ. ಮತ್ತೆ ಪೋಷಕರಿಗೂ ಕೂಡ ಊಟದ ವ್ಯವಸ್ಥೆಯನ್ನ ನಮ್ಮ ಇಲಾಖೆ ವತಿಯಿಂದ ಮಾಡಿದ್ದಾರೆ. ಅದ್ರ ಜೊತೆಗೆ ಈ ದಿನ ನಮ್ಮ ಹೊಸಕೋಟೆ ಗ್ರಾಮದಲ್ಲಿ ಈ ಕಾವೇರಿ ಸಂಘದವರು ಈ ದಿನವನ್ನು ಆಯ್ಕೆ ಮಾಡಿಕೊಂಡು ನಮ್ಮ ಮಕ್ಕಳಿಗೆ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿ ಅದರಲ್ಲಿ ವಿಜೇತರಾದ ಮಕ್ಕಳಿಗೆ ಬಹುಮಾನವನ್ನು ಕೊಡ್ತಿದ್ದಾರೆ ಮತ್ತು ಶಾಲಾ ಸ್ವಚ್ಛತೆ ಮತ್ತು ಗ್ರಾಮದ ಸ್ವಚ್ಛತೆ ಕಾರ್ಯವನ್ನು ಕೂಡ ಮಾಡ್ತಾ ಇದ್ದಾರೆ. ಅವರಿಗೆ ಇಲಾಖೆ ಪರವಾಗಿ ಮತ್ತು ನಮ್ಮ ಹೊಸಕೋಟೆ ಶಾಲೆಯ ಶಿಕ್ಷಕರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ.
ಕಾವೇರಿ ಸಂಘದ ಅಧ್ಯಕ್ಷರಾದ ಎ ಎ ಸುಬ್ರಹ್ಮಣಿ ಮಾತನಾಡಿ, ಈ ವರ್ಷ ಮೊದಲ ಬಾರಿಗೆ ಗ್ರಾಮದಲ್ಲಿ ಸ್ವಚ್ಛತಾ ಕಾರ್ಯ ಮತ್ತು ಮಕ್ಕಳಿಗೆ ಕ್ರೀಡಾಕೂಟ ಮತ್ತು ಬಹುಮಾನ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು.
ಕಾವೇರಿ ಸಂಘದ ವತಿಯಿಂದ ಇವತ್ತು ನಾವು ಗ್ರಾಮದ ಸ್ವಚ್ಛತೆಯನ್ನು ಹಮ್ಮಿಕೊಂಡಿದ್ದೀವಿ. ಗ್ರಾಮದ ಸ್ವಚ್ಛತೆ ಎಂಟು ಮೂವತ್ತರಿಂದ ಹನ್ನೊಂದು ಮೂವತ್ತರ ತನಕ ಸ್ವಚ್ಛತೆ ಮಾಡಿ ನಂತರ ಆ, ಶಾಲಾ ಮಕ್ಕಳು ಹಾಗೂ ಅಂಗನವಾಡಿ ಮಕ್ಕಳಿಗೂ ಸಹ ಒಂದು ಆಟೋಟ ಸ್ಪರ್ಧೆಯನ್ನು ಮನೋರಂಜನೆಗಾಗಿ ಏರ್ಪಡಿಸಿದ್ದೀವಿ. ಇದಕ್ಕೆ ಒಂದು ಒಂದು ಕಿರು ಕಾಣಿಕೆಯನ್ನು ಮಕ್ಕಳಿಗೆ ಕೊಡ್ತಾ ಇದ್ವಿ, ಉಡುಗೊರೆಯನ್ನು, ಮತ್ತು ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಸಮೇತ ಮಾಡಿದ್ದೀವಿ.
ಈ ಸಂದರ್ಭ ಸಂಘದ ಉಪಾಧ್ಯಕ್ಷರಾದ ಪಿ ಕೆ ಮನೋಹರ, ಕಾರ್ಯದರ್ಶಿ ಎಂಎಸ್ ಸತೀಶ್, ಖಜಾಂಚಿ ಎ ವಿ ನವೀನ ಮತ್ತಿತರ ಸದಸ್ಯರು ಪಾಲ್ಗೊಂಡಿದ್ದರು.
ಮಕ್ಕಳ ದಿನಾಚರಣೆ ಶುಭಾಶಯಗಳು. ಈ ದಿನ ನಾವು ನೆಹರು ಅವರ ಜನ್ಮ ದಿನಾಚರಣೆನ ಮಕ್ಕಳ ದಿನವಾಗಿ ಆಚರಿಸ್ತೀವಿ. ಯಾಕೆಂದ್ರೆ ನೆಹರು ಅವರು ಮಕ್ಕಳಂದ್ರೆ ಅಂತ ಪ್ರೀತಿ ಇತ್ತು ಅವ್ರಿಗೆ. ಅಂದ್ರೆ ಮಕ್ಕಳಲ್ಲಿ ಮುಖದ ಅವರ ಭಾವನೆಯಲ್ಲಿ ಯಾವುದೇ ಒಂದು ಸ್ವಾರ್ಥ ಆಗಲಿ ಆ ಥರದ್ದು ಯಾವುದೇ ಒಂದು ಇರೋದಿಲ್ಲ ಅನ್ನೋದು ಅವ್ರದ್ದೊಂದು ನಂಬಿಕೆ ಆಗಿತ್ತು. ಹಾಗೇನೆ ಅವರು ಮಕ್ಕಳನ್ನ ಗುಲಾಬಿ ಹೂಗೆ ಹೋಲಿಸ್ತಿದ್ರಂತೆ ನೆಹರು ಅವರು. ಯಾಕೆಂದ್ರೆ ಅವರು ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಅನ್ನೋದು, ಅವ್ರನ್ನ ಉತ್ತಮ ರೀತಿಯಲ್ಲಿ ಬೆಳೆಸಬೇಕು, ಹಾಗೆ ಬ ಅವ್ರನ್ನ ಚೆನ್ನಾಗಿ ದೇಶಕ್ಕೆ ಒಳ್ಳೆ ಪ್ರಜೆಯಾಗಿ ಕೊಡಬೇಕು ಅನ್ನೋದು ಅವ್ರದ್ದು ಉದ್ದೇಶ ಆಗಿತ್ತು. ಹಾಗಾಗಿ ಈ ದಿನವನ್ನು ನಾವು ನೆಹರು ನೆಹರು ಅವರ ಜನ್ಮದಿನವನ್ನು ಮಕ್ಕಳ ದಿನಾಚರಣೆ ಆಚರಿಸ್ತೀವಿ.
ಮಾಡಿ ಮಾಡಿ. ಹ್ಮ್.